ಓಂ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋ ಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ರಾಹು ತನ್ನದೇ ಆಗಿರ್ತಕ್ಕಂಥ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಅಂದರೆ ಶತಭೀಷ ನಕ್ಷತ್ರದಲ್ಲಿ 2026 ಆಗಸ್ಟ್ವರೆಗೂ ಕೂಡ ಸಂಚಾರವನ್ನು ಮಾಡಿ ತದನಂತರ ಧನಿಷ್ಠಾ ನಕ್ಷತ್ರಕ್ಕೆ ಪದಾರ್ಪಣೆಯನ್ನು ಮಾಡುತ್ತೆ. ಈ ರಾಹು ಶತಭೀಷ ನಕ್ಷತ್ರಕ್ಕೆ ನವೆಂಬರ್ ತಿಂಗಳ ಮಧ್ಯಭಾಗದಲ್ಲೇ ಕೂಡ ಬಂದಿದ್ದಾನೆ. ಈ ಒಂದು 2026 ಆಗಸ್ಟ್ವರೆಗಿನ ರಾಹುವಿನ ಸ್ವತಃ ನಕ್ಷತ್ರದ ಸಂಚಾರ ಫಲ ಹೇಗಿರುತ್ತೆ, ಯಾರಿಗೆ ರಾಹುದಶ ರಾಹು ಭುಕ್ತಿ ನಡೀತಾ ಇದೆಯೋ, ಯಾವ ರಾಶಿ ಲಗ್ನದವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ, ಯಾರು ಯಾವ ಕೆಲಸಗಳನ್ನು ಮಾಡ್ಕೋಬೇಕಾಗುತ್ತೆ, ಯಾರು ಯಾವ ಕ್ಷೇತ್ರಗಳಲ್ಲಿ ಹುಷಾರಾಗಿರ್ಬೇಕಾಗಿರ್ತಕ್ಕಂಥ ಇರುತ್ತೆ, ಎಲ್ಲ ಫಲಗಳನ್ನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದಾರೆ. Rahu is a magnificent healer, ಹೌದಲ್ವೋ? ರಾಹು ಛಾಯಾಗ್ರಹ, ಒಬ್ಬನ್ನ ಹೀಲ್ ಮಾಡಬೇಕು, ಒಬ್ಬನ್ನ ಮಂತ್ರಮುಗ್ರನಾಗಿ ಮಾಡಬೇಕು, ಒಬ್ಬರನ್ನು ಶತ್ರುವನ್ನು ದಮನವನ್ನು ಮಾಡಬೇಕು. Is an very good healer ಕೂಡ. ರಾಹು ನಮ್ಮ ಜಾತಕದಲ್ಲಿ ಚೆನ್ನಾಗಿತ್ತು ಅಂದರೆ ಅತ್ಯದ್ಭುತವಾಗಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಕೊಡುತ್ತೆ. ರಾಹು ನಮ್ಮ ಜಾತಕದಲ್ಲಿ ಕೆಟ್ಟೋಗಿತ್ತು ಅಂದರೆ ಅದೇ ರಾಹು ನಮ್ಮನ್ನು ನಿಶೇಷವನ್ನಾಗಿ ಮಾಡುತ್ತೆ. ರಾಹು ಆಡಳಿತ ಮಾಡ್ತಕ್ಕಂಥದ್ದು ತಲೆಯ ಭಾಗ, ಹೌದಲ್ವೋ? ರಾಹು ಹೆಡ್ಡನ್ನು ಆಡಳಿತ ಮಾಡುತ್ತೆ. ಈ there is no digestion power. ನೀವು ಹಾಕ್ತಾ ಇದ್ದಂಗೆ ಹಾಕ್ತಾ ಇದ್ದಂಗೆ ಹಾಕ್ತಾ ಇದ್ದಂಗೆ ತಿಂತಲೇ ಇರ್ತದೆ ರಾಹುವಿನ ಕೆಲಸ. ರಾಹು is an insufficient ಆಗಿ ನೋಡಿ, ಅದಕ್ಕೆ ಹೇಳೋದು ಆಸೆಗೆ ಕಾರಕ. ನೀವು ಎಷ್ಟಾದರೂ ದುಡೀರಿ, ಎಷ್ಟಾದರೂ ಮಾಡಿ, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತಕ್ಕಂಥ ತತ್ವನೇ ರಾಹುವಿನ ತತ್ವ. ಈ ರಾಹು ನಕ್ಷತ್ರ ಶತಭೀಷ, ಆರಿದ್ರ ಹಾಗೆ ಸ್ವಾತಿ ನಕ್ಷತ್ರಗಳು, ಈ ಮೂರು ನಕ್ಷತ್ರದಲ್ಲಿ ಯಾರು ಜನನವಾಗಿದ್ದಾರೋ ಅವ್ರಿಗೂ ಕೂಡ ಅತಿಯಾದಂಥ ಬೆನಿಫಿಟ್ಗಳು ಹಾಗೆ ಏನು ಸಮಸ್ಯೆಗಳು ಕಾಡ್ತದೆ ಅನ್ನೋದು ಕೂಡ ನೋಡಬೇಕಾಗ್ತದೆ. ನಾವು ಅಪ್ ಟು ಮೇಷ ಲಗ್ನದಿಂದ ಮೀನ ಲಗ್ನ, ಮೇಷರಾಶಿ ಮೀನ ರಾಶಿವರೆಗೂ ಕೂಡ ದ್ವಾದಶ ರಾಶಿ ಲಗ್ನದವರ ಒಂದು ಫಲಾನುಫಲಗಳೇಗಿರುತ್ತೆ, ರಾಹು ಯಾರಿಗೆ ಐಶ್ವರ್ಯ ಕೊಡುತ್ತೆ, ಯಾರು ರಾಹು ಯಾರಿಗೆ ಲಾಭವನ್ನು ಕೊಡುತ್ತೆ, ಯಾವ ಫಲಗಳಲ್ಲಿ ಕೊಡುತ್ತೆ, ನೀವು ಏನು ಮಾಡಬೇಕು, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೇನೆ. ಬಿಸ್ನೆಸ್ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ, ಮದುವೆ, ಮತ್ತೊಂದು ಲವ್ ವಿಚಾರ ಯಾವುದೇ ಆಗಿರ್ಬೋದು, ಇವೆಲ್ಲ ವಿಚಾರಗಳಿಗೆ ರಾಹು ಏನು ಫಲಗಳನ್ನು ಕೊಡುತ್ತೆ, there is a very good information. ಖಂಡಿತವಾಗಿ don't miss this video. ಯಾರು ಕೂಡ ಈ ವಿಡಿಯೋ ಮಿಸ್ ಮಾಡ್ಕೋಬೇಡಿ. Rahu is an healer. ಹೇಗೆ ಹೀಲ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ಮೇಷರಾಶಿ ಮೇಷಲಗ್ನ ನೋಡೋಣ. ಮೇಷರಾಶಿ ಮೇಷಲಗ್ನಕ್ಕೆ ಮ್ಯಾಕ್ಸಿಮಮ್ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ರಾಹು ಕೊಡುತ್ತೆ.
ರಾಹು ತನ್ನದೇ ಆಗಿರ್ತಕ್ಕಂಥ ನಕ್ಷತ್ರದಲ್ಲಿ ಕೂತಿದೆ ಅಂದಾಗ, ನಿಮ್ಮ ರಾಹು ದಶ ರಾಹು ಭುಕ್ತಿಗಳೆಲ್ಲ ಬಂದಾಗ ಅಥವಾ ಅಂತರಭುಕ್ತಿಗಳಲ್ಲಿ ಬಂದಾಗ ರಾಹು ಟ್ರಮಂಡಸ್ ಆಗಿರ್ತಕ್ಕಂಥ ಲಾಭವನ್ನು ಕೊಡುತ್ತೆ, ಎಲ್ಲ ರೀತಿಯಾದಂಥ ಲಾಭವನ್ನು ಕೊಡುತ್ತೆ. ಆದರೆ ಮೇಷರಾಶಿ ಮೇಷಲಗ್ನದವರು ಶನಿಯ ಶಾಂತಿಯನ್ನು ಮಾಡೋದು ಮರಿಬೇಡಿ. ಶನಿಯ ಶಾಂತಿ ಅಗತ್ಯವಾಗಿ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಹಾಗೆ ಕಾರ್ಮಿಕರಿಗೆ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅದ್ಭುತವಾಗಿ ಎಲ್ಲ ಬರ್ತಕ್ಕಂಥ ಹಣಕಾಸಿನ ವಿಭಾಗ, ಎಲ್ಲ ಥರದ ಲಾಭವಾಗಿರ್ಬೋದು. ಅಲ್ಲಿಂದ ಪಂಚಮ ಸ್ಥಾನ ಲಾಟರಿ ಯೋಗವನ್ನು ಇದ್ದಕ್ಕಿದ್ದಾಗೆ ಧನಾಗಮ. ಟ್ರೇಡಿಂಗಲ್ಲಿದ್ದೀರಾ, ಟ್ರೇಡಿಂಗಲ್ಲಿರ್ತಕ್ಕಂಥವ್ರು ಇದ್ದಾಗಿದ್ದ ಹಾಗೆ ಮ್ಯಾಕ್ಸಿಮಮ್ 200% ನಿಮಗೆ ಬ್ಯೂಟಿಫುಲ್ಲಾಗಿ ವರ್ಕ್ ಆಗುತ್ತೆ. ನೀವೇನಾದರೂ ಟ್ರೇಡಿಂಗು ಅಥವಾ ಲಾಟರಿ ಅಥವಾ ನೀವೇನಾದರೂ ಸಾಫ್ಟ್ವೇರಲ್ಲಿ ಇದ್ದೀರೋ ಅಥವಾ ಏನಾದರೂ ನೀವು ಕೇವಲ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಕೆಲಸವನ್ನು ಮಾಡ್ತಿದ್ದೀರೋ, ಜಸ್ಟ್ do this. ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ. ಕೇವಲ ಶನಿವಾರ ದಿವಸ ಒಂದು ಹುಣಸೆ ಗಿಡದ ಕೊಂಬೆಯ ಒಂದು ಸಣ್ಣ ಕಡ್ಡಿಯನ್ನು ತಗೊಂಬನ್ನಿ, ನೀವು ಹಣ ಇಡ್ತಕ್ಕಂಥ ಒಂದು ಕಪಾಟಿನಲ್ಲಿ ಇಟ್ಟು ನೋಡಿ, ಸೀ the miracles. ಯಾವ ಒಂದು ಮಿರಕಲ್ ಆಗ್ತಕ್ಕಂಥದ್ದಿರುತ್ತೆ. ಈ ರಾಹು ತನ್ನದೇ ಆಗಿರ್ತಕ್ಕಂಥ ಸ್ವತಃ ತನ್ನ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡೋದ್ರಿಂದ 11ರ ಸ್ಥಾನದ ಫಲಗಳನ್ನು 200% ಕೊಡೋದ್ರಿಂದ ಎಲ್ಲ ರೀತಿಯಾದಂಥ ಪ್ರೀತಿಯ ವ್ಯಾಮೋಹ ಮತ್ತೊಂದು ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು ಮೇಷರಾಶಿ ಮೇಷಲಗ್ನಕ್ಕೆ ಬರುತ್ತೆ. 200% is a very good information. ಅಂದರೆ ನಿಮಗೆ ಆಗಸ್ಟ್ವರೆಗೂ ಕೂಡ ಈ ಒಂದು ತತ್ವ ನಿಮ್ಮ ರಾಹು ದಶಾ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ನೋಡ್ಕೋಬೇಕಾಗತ್ತೆ. ನೋಡಿಕೊಂಡು ಅಥವಾ ನೋಡ್ಕೊಳ್ದೇ ಇದ್ದರೂ ಕೂಡ ನಿಮಗೆ 11ರ ಸ್ಥಾನದ ಫಲಗಳನ್ನು ರಾಹು ಅಪೇಕ್ಷೆಯನ್ನು ಮಾಡೋದ್ರಿಂದ ಈ ಸರಳವಾಗಿರ್ತಕ್ಕಂಥ ತಂತ್ರವನ್ನು ಮಾಡಿ ಅದ್ಭುತವಾಗಿರ್ತಕ್ಕಂಥ ಫಲವನ್ನು ಕೊಡುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿ ವೃಷಭ ಲಗ್ನದವರಿಗೆ ರಾಹುವಿನ ಫಲ ಹೇಗಿರುತ್ತೆ? ಮ್ಯಾಕ್ಸಿಮಮ್ ನಿಮ್ಮ ಅಧಿಕಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ. ನೀವೇ ಆಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ಹಾಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಅದ್ಭುತವಾಗಿರ್ತಕ್ಕಂಥ ಇರುತ್ತೆ. ತನ್ನದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ನೀವು ನಿಮ್ಮ ಅಡ್ಮಿನಿಸ್ಟ್ರೇಟಿವ್ ಲೆವೆಲನ್ನು ಜಾಸ್ತಿ ಮಾಡ್ಕೊಳ್ತಕ್ಕಂಥಿರುತ್ತೆ. ಮೇಲಾಗಿ ಜನಗಳು ವ್ಯಾಪಾರಸ್ಥರಾಗಿದ್ದಾರೆ, ರಾಹು ದಶ ರಾಹು ಭುಕ್ತಿ ನಡೀತಾ ಇದೆಯಾ, 200% ಬಿಸ್ನೆಸ್ ಬೂಮ್ ಆಗ್ತಕ್ಕಂಥದ್ದು ಇರ್ತದೆ. ಇದು ಅದ್ಭುತವಾಗಿರ್ತಕ್ಕಂಥ ಕೆಲಸ. ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ನೀವು ನಿಮ್ಮ ಕೆಲಸಗಾರರಿಗೆ ನೀವು ಮಾಡ್ತಕ್ಕಂಥ, ನೀವೇನು ಕೆಲಸ ಮಾಡಿಸ್ತಾ ಇದ್ದೀರೋ ಅಥವಾ ನೀವೇನಾದರೂ ಒಬ್ಬ ಅಂಡರ್ಟೇಕ್ ಅಂದರೆ ನೀವೊಂದು ಟೀಮನ್ನು ಲೀಡ್ ಮಾಡ್ತಾ ಇದ್ದೀರೋ, ಸೋ ಮೆನಿ ಬಂಚ್ ಆಫ್ ನಾಲೆಡ್ಜನ್ನು ಅವರಿಗೆ ಕೊಡ್ತೀರಾ. ಬಂಚ್ ಆಫ್ ನಾಲೆಡ್ಜನ್ನು ಕೊಟ್ಟ ನಿಮ್ಮ ಟೀಮ್ ಟಾಪ್ ಒನ್ ಆಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. Do this. ಓಂ ರಂ ರಾಹುವೇ ನಮಃ. ರಾಹುವಿನ ಮಂತ್ರವನ್ನು ಹೇಳ್ಕೊಳ್ಳಿ. ಸಾಧ್ಯವಾದಷ್ಟು ಬ್ಲೂ ಕಲರ್ನ ಧಾರಣೆಯನ್ನು ಮಾಡ್ಕೊಳ್ಳಿ. ಅದ್ಭುತವಾಗಿರ್ತಕ್ಕಂಥ ನಿಮ್ಮ ಫಲ ಇನ್ನಷ್ಟು ಎನ್ಹಾನ್ಸ್ ಆಗ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ವೃಷಭ ರಾಶಿ ವೃಷಭ ಲಗ್ನದಲ್ಲಿ ಹುಟ್ಟಿ ಹಾಗೂ ಕೂಡ ನೀವು ಸಾಧ್ಯವಾದಷ್ಟು ರಾಹುವಿನ ದಶಾಭುಕ್ತಿಗಳನ್ನು ನಡೀತಾ ಇದೆಯೋ 200% ನಿಮ್ಮ ಬೂಮ್ ಆಗ್ತಕ್ಕಂಥ, ನಿಮ್ಮ ಯಾವುದೇ ಕೆಲಸದಲ್ಲಿ ಬೂಮ್ ಆಗ್ತಕ್ಕಂಥಿರುತ್ತೆ, ಲಾಭ ಕೊಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಅನೇಕ ಆಗಿರ್ತಕ್ಕಂಥ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು ಕೂಡ ಇರ್ತದೆ. ಆ್ಯಂಡ್ then ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಹೋಗೋಣ. ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ರಾಹುದಶ ರಾಹುಭುಕ್ತಿ, ತನ್ನದೇ ಸ್ವಂತ ನಕ್ಷತ್ರ ಆರಿದ್ರಾ ನಕ್ಷತ್ರ ಕೂಡ ರಾಹುವಿನ ನಕ್ಷತ್ರದಾಗಿರೋದ್ರಿಂದ change of job, change of place, 9ರ ಸ್ಥಾನ ಇದು ನಡಿ. ಬಟ್ ಆರೋಗ್ಯದಲ್ಲಿ ಸಮಸ್ಯೆ ಇರ್ತದೆ. 9ರ ಸ್ಥಾನ ನಂಬಿಕೆ ದ್ರೋಹ ನೀವು ಮಾಡ್ಬೋದು ಅಥವಾ ನಂಬಿಕೆ ದ್ರೋಹ ಕೂಡ ಆಗ್ತಕ್ಕಂಥ ಸಾಧ್ಯತೆ ಕೂಡ ಇರ್ತದೆ. ತನ್ನದೇ ಆಗಿರ್ತಕ್ಕಂಥ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡೋದ್ರಿಂದ ವಿದೇಶ ಪ್ರಯಾಣಕ್ಕೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಏಳಿ ಮಾಡಿಸಿದಂಥ ಕಾಲ. ಯಾರು ಟ್ರೈ ಮಾಡ್ತಾ ಇದ್ದೀರೋ do this. Maximum ನಿಮ್ಮ ಕಾರ್ಯಗಳು ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ನಾನು ಫಾರಿನ್ಗೆ ಹೋಗಬೇಕು ಕೊಡಿದ್ರೆ 200% ಗುಡ್. ಹಾಗೆ 9, 10ರ ಫಲಗಳನ್ನು ಕೊಡಿದ್ರೆ ಚೇಂಜ್ ಆಫ್ ಜಾಬ್ ಕೂಡ ಆಗ್ತಕ್ಕಂಥಿರುತ್ತೆ. ಚೇಂಜ್ ಆಫ್ ಜಾಬ್ ಮಾಡಲಿಕ್ಕೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಚೇಂಜ್ ಆಫ್ ಪ್ಲೇಸ್ ಕೂಡ ಆಗ್ತಕ್ಕಂಥದ್ದು ಕೂಡ ಇರುತ್ತೆ. ಬಟ್ ಒನ್ ಥಿಂಗ್, ಸಾಧ್ಯವಾದಷ್ಟು ಮಿಥುನ ರಾಶಿ ಮಿಥುನ ಲಗ್ನಕ್ಕೆ don't depend. ನಿಮಗೆ ಅನ್ಯತಃ ಮೋಸ ಮಾಡ್ತಕ್ಕಂಥ ಸ್ನೇಹಿತರಾಗಿರ್ಬೋದು, ಅನೇಕ ಒಂದು ಜನಗಳಾಗಿರ್ಬೋದು, 200% ಮೋಸ ಹೋಗ್ತೀರ. Be careful. ಇದರಲ್ಲಿ ಸ್ವಲ್ಪ ಜಾಗರೂಕತೆ ಇರಬೇಕು. ನಿಮ್ಮ ಬುದ್ಧಿಯನ್ನು ಸಾತ್ವಿಕ ಮಾಡ್ಕೋಬೇಕು. ಜೊತೆಗೆ ಮಿಥುನ ರಾಶಿ ಮಿಥುನ ಲಗ್ನದವರಾಗಿದ್ದರೆ ಹೈಲಿ ಈಗೋಸ್ಟಿಕ್ ನೇಚರಿಂದ ಸಂಬಂಧಗಳು ಹಾಳಾಗುತ್ತೆ. ಇದು ಸತ್ಯ, ಮ್ಯಾಕ್ಸಿಮಮ್ ಸತ್ಯ. 9ರ ಸ್ಥಾನ ಹೀಗೋ ಸ್ಟೇಚರ್ ಅಂತ ನೋಡ್ತೀವಿ. ನನಗೆ ಎಲ್ಲ ಗೊತ್ತು, ನಾನು ಏನೂ ತಪ್ಪು ಮಾಡಲಿಲ್ಲ, ನಂದೆಲ್ಲ ಸರಿ ಅಂತಕ್ಕಂಥ ವಾದ ನಿಮ್ಮ ಸಂಬಂಧ ಬ್ರೇಕ್ ಆಗುತ್ತೆ. It's very careful, it's clear. ಸಾಧ್ಯವಾದಷ್ಟು ನೀವು ಈ ಥರದ ಅಟಿಟ್ಯೂಡ್ಸ್ ಇದ್ದರೆ you must left that. ನೀವು ಅದನ್ನು ಲೆಫ್ಟ್ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಈ ಮಿಥುನ ರಾಶಿ ಮಿಥುನ ಲಗ್ನದವರು ಅಹಂ ಕಡಿಮೆ ಮಾಡ್ತಕ್ಕಂಥದ್ದು, ಶಿವನ ಧ್ಯಾನವನ್ನು ಮಾಡ್ಕೊಳ್ಳಿ. ಯಾಕೆಂದರೆ 10ರ ಫಲಗಳನ್ನು ಕೊಡೋದ್ರಿಂದ ನಿಮ್ಮ ಜಾತಕದಲ್ಲಿ ಮ್ಯಾಕ್ಸಿಮಮ್ ಈ ಒಂದು ಸಂದರ್ಭ ಹೈಯರ್ ಅಂದರೆ ನಿಮ್ಮ ಪೋಸ್ಟ್ ಹೈಯರ್ ಆಗ್ತಕ್ಕಂಥದ್ದಿರುತ್ತೆ, ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದಿರುತ್ತೆ. ಟ್ರಾನ್ಸ್ಫರ್ ಆಗಿ ಒಂದು ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ ಆಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಕಟಕ ರಾಶಿ ಕಟಕ ಲಗ್ನ. ಕಟಕ ರಾಶಿ ಕಟಕ ಲಗ್ನಕ್ಕೆ ಮ್ಯಾಕ್ಸಿಮಮ್ ಇದೊಂದು ಡಿಫ್ರೆಂಟ್ ಕೈಂಡ್ ಆಫ್ ಸಿಚುಯೇಷನ್ಸನ್ನು ಎದುರಿಸ್ತೀರ. ಅಧಿಕ ಲಾಭ, ಅಧಿಕ ಸಮಸ್ಯೆ ಎರಡೂ ಕೂಡ ಇರುತ್ತೆ. Be careful. ಎರಡೂಗಳು ಇರೋದ್ರಿಂದ ನಿಮಗೆ ಸಾಧ್ಯಾಸಾಧ್ಯತೆಗಳನ್ನು ನಾವು ಹೇಳಬಹುದು. ಅಷ್ಟಮ ಸ್ಥಾನ ಪರಧನ, ಇದು 200% ಸಿಗುತ್ತೆ. 12 ಮನಿ ಇದ್ದಕ್ಕಿದ್ದ ಹಾಗೆ ನಿಮ್ಮ ಹಣಕಾಸಿನಲ್ಲಿ ಬೂಮ್ ಆಗ್ತಕ್ಕಂಥಿರುತ್ತೆ. ಯಾವುದಾದ್ರೂ ಒಂದು ಅಮೌಂಟು ನಿಮ್ಮ ಅಡೆತಡೆಗಳಿಂದ, ಅಂದರೆ ಯಾವುದಾದ್ರೂ ಪೆಂಡಿಂಗ್ ಇರ್ತಕ್ಕಂಥ ಅಮೌಂಟ್ ಆಗಿರ್ಬೋದು, ಅನೇಕ ಯಾವುದಾದ್ರೂ ಒಂದು ರೀತಿಯಲ್ಲಿ 12 ಮನಿ ಪ್ರಾಪ್ತಿ, ಇದು 200%. ಬಟ್ ರಾಹು ಇದು ಅಷ್ಟಮ ಸ್ಥಾನ, ತನ್ನದೇ ಆದಂಥ ನಕ್ಷತ್ರದಲ್ಲಿರೋದ್ರಿಂದ ಸ್ವಲ್ಪ ಜಾಗರೂಕತೆ ಆದರೂ ನೋಡ್ಕೋಬೇಕು.
ಸ್ವಲ್ಪ ಜಾಗರೂಕತೆ, ತಂದೆಯೊಟ್ಟಿಗಿನ ವೈಮನಸ್ಸುಗಳನ್ನು ತಪ್ಪಿಸ್ಬೇಕು. ಶತ್ರುಕಾಟ ಜಾಸ್ತಿ ಆಗೋದ್ರಿಂದ ರಾಹುವಿನ ಮಂತ್ರವನ್ನು ಹೇಳಿ. ರಾಹುವಿನ ಮಂತ್ರವನ್ನು ಒಂದು ಕೇವಲ ಒಂದು ಕರಿಯ ವಸ್ತ್ರ, ಅದಕ್ಕೆ 3 ಬಗ್ಸೆವಷ್ಟು ಇಜ್ಲನ್ನು ಹಾಕೊಳ್ಳಿ. ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ ಅಂತ ಕನಿಷ್ಠ 108 ಬಾರಿ ಹೇಳಿ ನರಿತಕ್ಕಂಥ ನೀರಿನಲ್ಲಿ ವಿಸರ್ಜನೆಯನ್ನು ಮಾಡಿ. ಮ್ಯಾಕ್ಸಿಮಮ್ ಇದು ಲಾಭವಾಗಿ ಪರಿಣಾಮವನ್ನು ಕೊಡುತ್ತೆ. ಸಿಂಹರಾಶಿ ಸಿಂಹ ಲಗ್ನಕ್ಕೆ ರಾಹು ಯಾವೆಲ್ಲ ಫಲವನ್ನು ಕೊಡುತ್ತೆ? ಬಿಸ್ನೆಸ್ಸಲ್ಲಿ ಟ್ರಮಂಡಸ್ ಆಗಿರ್ತಕ್ಕಂಥ ನಾಲೆಡ್ಜನ್ನು ಕೊಡುತ್ತೆ. ಬಟ್ ಪರಸ್ತ್ರೀ ಪರಪುರುಷ ವ್ಯಾಮೋಹವನ್ನು ಕೊಡ್ತಕ್ಕಂಥದ್ದು 8ರ ಸ್ಥಾನದ ಫಲಗಳನ್ನು ಕೊಡೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಪರಸ್ತ್ರೀ ಪರಪುರುಷ ವ್ಯಾಮೋಹಗಳು ಜಾಸ್ತಿ ಆಗುತ್ತೆ. ಅಕಸ್ಮಾತ್ ಇದೇನಾದರೂ ನಿಮ್ಮ ಸಂಗಾತಿ ಗೊತ್ತಾದಾಗ ಅಲ್ಲಿ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಗುಡ್ ಆ್ಯಂಡ್ ಬ್ಯಾಡ್ ಎರಡೂ ಇದೆ. ಅದರ ಬಿಸ್ನೆಸ್ಸಲ್ಲಿ ಟ್ರಮಂಡಸ್ ಆಗಿರ್ತಕ್ಕಂಥ ಲಾಭವನ್ನು ಮಾಡ್ತೀರ. ಯಾರು ಸಿಂಹರಾಶಿ ಸಿಂಹಲಗ್ನದಲ್ಲಿದ್ದರೋ ಸಪ್ತಮ ಸ್ಥಾನ. ಇನ್ನೂ ಒಂದು ವಿಚಾರ ಹೇಳಬೇಕು ಅಂದರೆ ನಿಮ್ಮ ಪಾರ್ಟ್ನರ್ಶಿಪ್ ಜೊತೆ ಭಾಳ ಕೇರ್ಫುಲ್ ಆಗಿರಿ, ಇಲ್ಲಾಂದರೆ ಮೋಸವಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಈ ಸಮಯದಲ್ಲಿ ಬರ್ತಕ್ಕಂಥ ಯಾವುದೇ ಹೊಸ ವ್ಯಕ್ತಿಗಳನ್ನು ನಂಬೇಡಿ. ಸಿಂಹರಾಶಿ ಸಿಂಹಲಗ್ನಕ್ಕೆ ನಾನು ಹಿಂಟ್ಸ್ಕೊಡ್ತಾ ಇದ್ದೇನೆ. There is a very bad time. ಯಾರನ್ನಾದರೂ ನಂಬೇಕಾ? ಖಂಡಿತವಾಗಿ ಈ ಒಂದು ಹೊಸ ಬರ್ತಕ್ಕಂಥ ಜನಗಳು ನಿಮಗೆ ಮೋಸ ಮಾಡ್ತಕ್ಕಂಥಿರುತ್ತೆ. Be careful, be careful. ಕೇವಲ ನೀವು ಅಂಗವಿಕಲರಿಗೆ ಶನಿವಾರಗಳಂದು ಪೂರಿ ಸಾಗನ್ನು ಸ್ಪಾನ್ಸರ್ ಮಾಡಿ, 200% ಗುಡ್ ಆಗ್ತಾ ಬರುತ್ತೆ. ಹಾಗೆ ಸ್ವಲ್ಪ ಮೆಡಿಟೇಷನ್ ಮಾಡಬೇಕು. ಓಂ ನಮಃ. ಸಿಂಹರಾಶಿಯವರು ಇದನ್ನು ಮಾಡಿ, ಅದ್ಭುತವಾಗಿರತಕ್ಕಂಥ ಫಲ ಸಿಗುತ್ತೆ. ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಇದು ಅದ್ಭುತವಾಗಿರ್ತಕ್ಕಂಥ ಫಲ ಏನು? ಕನ್ಯಾ ರಾಶಿ ಕನ್ಯಾ ಲಗ್ನದವರಾಗಿದ್ದರೆ ನಿಮ್ಮ ಯಾವುದಾದ್ರೂ ಕೋರ್ಟ್ ಕಚೇರಿಯ ವಿಚಾರ ಆಗಿರ್ಬೋದು, ಶತ್ರುಗಳ ವಿಚಾರ ಆಗಿರ್ಬೋದು, ಅದ್ಭುತವಾಗಿರ್ತಕ್ಕಂಥ ಲಾಭ ಸಿಗುತ್ತೆ. ಯಾರು ಕೆಲಸಕ್ಕೆ ಟ್ರೈ ಮಾಡ್ತಾ ಇರ್ತಕ್ಕಂಥವ್ರು ಇದ್ದೀರೋ ಮ್ಯಾಕ್ಸಿಮಮ್ ಕೆಲಸ ಲಭ್ಯ. ಹಾಗೆ ಇದ್ದಕ್ಕಿದ್ದಾಗೆ ಹಣಕಾಸಿನ ವೃದ್ಧಿ ಇರ್ತಕ್ಕಂಥಿರ್ತದೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥಿರುತ್ತೆ. ಆದರೆ ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಯಾರ್ಯಾರು ಕನ್ಯಾ ರಾಶಿ ಕನ್ಯಾ ಲಗ್ನ ರಾಹುದಶ ರಾಹುಭುಕ್ತಿ ನಡೀತಾ ಇದೆಯೋ ಮ್ಯಾಕ್ಸಿಮಮ್ ಇದೊಂದು ಶುಭ ಕಾಲ. ನಿಮ್ಮ ಕೆಲಸ ಉತ್ಕೃಷ್ಟವಾಗಿರ್ತಕ್ಕಂಥಿರುತ್ತೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಜಯವನ್ನು ಸಾಧಿಸ್ತೀರಿ. Very good time. ಹಾಗೆ ತುಲಾರಾಶಿ ತುಲಾ ಲಗ್ನಕ್ಕೆ ಹೋಗೋಣ. ತುಲಾರಾಶಿ ತುಲಾ ಲಗ್ನದವ್ರಿಗೆ ಇದು ಮ್ಯಾಕ್ಸಿಮಮ್ ನಿಮ್ಮ ಇಂಟೆಲಿಜೆಂಟ್ನ ಪರೀಕ್ಷೆ. ನಿಮ್ಮ ಇಂಟೆಲಿಜೆನ್ಸಿಯನ್ನು ಎಷ್ಟು ಬ್ಯೂಟಿಫುಲ್ಲಾಗಿ ಉಪಯೋಗಿಸ್ಕೊಳ್ತೀರೋ ಅಷ್ಟು ಕೂಡ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಗೆಲ್ಲಬಹುದು.
ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ತುಲಾರಾಶಿ ತುಲಾ ಲಗ್ನದವರು ಭಾಳಷ್ಟು ಪೊಸೆಸಿವ್ನೆಸ್ಸನ್ನು ಜಾಸ್ತಿ ಬೆಳೆಸ್ಕೊಳ್ತೀರಾ. ರಾಹುದಶ ರಾಹುದ ಭುಕ್ತಿ ನಡೀತಾ ಇದೆಯೋ, ನಿಮ್ಮ ಮೈಂಡು ಏನು ಮರ್ಕ್ಯುರಿ ಥರ ವರ್ಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸದುಪಯೋಗ ಸಾತ್ವಿಕತೆಯಲ್ಲೇ ಮಾಡಿಕೊಂಡಿದ್ದೆ ಆದಲ್ಲಿ ಅದ್ಭುತವಾಗಿರ್ತಕ್ಕಂಥ ಲಾಭವನ್ನು ಮಾಡ್ಬೋದು. ತುಲಾರಾಶಿ ತುಲಾ ಲಗ್ನಕ್ಕೆ ಯಾರ್ಯಾರು ಈ ಚೈಲ್ಡ್ ಬರ್ತಲ್ಲಿದ್ದೀರೋ, ನಿಮಗೆ ರಾಹುದಶ ರಾಹು ಭುಕ್ತಿನೇ ನಡೀತಾ ಇದೆ ಎಂದಾಗ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು. ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ. ಓಂ ರೀಂ ದುಮ್ ದುರ್ಗಾಯೈ ನಮಃ. ಹಾಗೆ ಸಾಧ್ಯವಾದರೆ ಒಂದು ಬಗಳಾಮುಖಿ ಯಂತ್ರವನ್ನು ಧಾರಣೆಯನ್ನು ಮಾಡಿಕೊಳ್ಳಿ, ಸ್ವಲ್ಪ ಶುಭವಾಗ್ತದೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ತನ್ನದೇ ಆಗಿರ್ತಕ್ಕಂಥ ನಕ್ಷತ್ರದಲ್ಲಿ 4ರ ಸ್ಥಾನದಲ್ಲಿ ಚಲನೆಯನ್ನು ಮಾಡ್ತಾ ಇರತಕ್ಕಂಥದ್ದು, 4ರ ಫಲ ಹಾಗೆ 5ರ ಫಲಗಳನ್ನು ಕೊಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಆಗ್ತದೆ. ಹಲವಾರು ಆತಂಕದ ಅಂದರೆ ಹಲವಾರು ಮನಸ್ಸಿನಲ್ಲಿ ಕೆಟ್ಟ ಕೆಟ್ಟ ಆಲೋಚನೆಗಳು ಜಾಸ್ತಿ ಆಗ್ತಕ್ಕಂಥಿರುತ್ತದೆ. ಹಾಗೆ ರಾಹು ಫೋರ್ತ್ ಹೌಸ್ ನೆಮ್ಮದಿ ಕೆಡುತ್ತೆ, ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶ ಬರುತ್ತೆ. ಬಟ್ ಒನ್ ಥಿಂಗ್, ನೀವೇನಾದರೂ ಬೇರೆ ಕಡೆ ಹೋಗ್ತಕ್ಕಂಥ ನಿರ್ಧಾರಗಳನ್ನು ಮಾಡಿದ್ದೀರಾ, it's happened, it's happened, maximum it's happened. ಹಾಗೆ ನಿಮ್ಮ ತಲೆಯಲ್ಲಿ ಈ ಒಂದು ಸಂದರ್ಭ ನಾನು ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಹೊಸದಾಗಿ ಏನಾದರೂ ಕಲಿಬೇಕು, ಹೀಲಿಂಗ್ ಎನರ್ಜಿಯನ್ನು ಕಲಿಬೇಕು, ಇವೆಲ್ಲ ತಲೆಯಲ್ಲಿ ಬರುತ್ತೆ. ಮ್ಯಾಕ್ಸಿಮಮ್ ಇದೊಂದು ಸುವರ್ಣ ಅವಕಾಶ. ಈ ಥರದ ವೃತ್ತಿಗಳಲ್ಲಿ ಏನಾದರೂ ನೀವಿದ್ದರೆ 200% ಗೋ, ಹೋಗಿ ಕಲೀರಿ. ಆ ಮ್ಯಾಕ್ಸಿಮಮ್ ಒಬ್ಬ ಗುಡ್ ಹೀಲರ್ ಆಗ್ತೀರಾ, ಹಾಗೆ ಒಬ್ಬ ತಾಂತ್ರಿಕವಾಗಿರ್ತಕ್ಕಂಥ ವ್ಯಕ್ತಿ ಆಗ್ತೀರಾ. Do it. ಹಾಗೆಯೇ ಧನುರಾಶಿ ಧನು ಲಗ್ನಕ್ಕೆ ಹೋಗೋಣ. ಧನುರಾಶಿ ಧನು ಲಗ್ನಕ್ಕೆ ಹೋದಾಗ ಯಾರು ಕ್ರಿಯೇಟಿವ್ ಫೀಲ್ಡಲ್ಲಿ, ಮೀಡಿಯಾ ಫೀಲ್ಡಲ್ಲಿದ್ದೀರೋ, ಸ್ಪೋರ್ಟಿವ್ ಫೀಲ್ಡಲ್ಲಿದ್ದೀರೋ, 200% is a very very good time. ಹಾಗೆ ಅನೇಕ ರೀತಿಯಾದಂಥ ಬದಲಾವಣೆಗಳನ್ನು ಅಪೇಕ್ಷೆಯನ್ನು ಮಾಡ್ತೀರಾ, ಸಣ್ಣ ಪ್ರಯಾಣಗಳಿರ್ತಕ್ಕಂಥಿರುತ್ತೆ, ಕ್ರಿಯೇಟಿವಿಟಿಯಲ್ಲಿ ಸಾಧನೆಯನ್ನು ಮಾಡ್ತಕ್ಕಂಥದ್ದಿರ್ತದೆ. ಯಾರು ಧನುರಾಶಿ ಧನು ಲಗ್ನಕ್ಕೆ ತುಂಬ ಸ್ಪೋರ್ಟಿವ್, ಒಳ್ಳೆ ರೈಟರ್ ಆಗ್ಬೋದು, ಒಳ್ಳೆ ಸ್ಪೋರ್ಟ್ಸ್ಮನ್ ಆಗ್ಬೋದು, ಒಳ್ಳೆ ಟಾಕರ್ಸ್ ಆಗ್ಬೋದು, ಯಾವಾಗಲೂ ಕೂಡ ಟಕ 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 ಮಾತಾಡ್ತಕ್ಕಂಥದ್ದಿರ್ಬೋದು. ಈ ರಾಹುದಶ ರಾಹು ಭುಕ್ತಿ ತೃತೀಯ ಭಾವ, ನಿಮ್ಮ ಎಫರ್ಟ್ is more important. ಎಷ್ಟು ಎಫರ್ಟ್ ಆಗ್ತಿರೋ ಅಷ್ಟು ಕೂಡ ಗ್ರೋತ್ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಹೊರರಾಜ್ಯಗಳನ್ನು ಹಾಗೆ ಸಣ್ಣ ಪ್ರಯಾಣಗಳನ್ನು ಬೆಳೆಸ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗುತ್ತೆ. ರಾಹು ಕೂಡ ಟೂ ಗುಡ್. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ಎರಡರ ಸ್ಥಾನ ಧನಸ್ಥಾನದಲ್ಲಿ ರಾಹು ಕೂತಿದ್ದಾನೆ. ಸ್ವಲ್ಪ ಕುಟುಂಬದ ಬಗ್ಗೆ ಹೆಚ್ಚಿನದಾಗಿ ಕಾಳಜಿಯನ್ನು ವಹಿಸ್ಕೊಳ್ಳಿ, ಕುಟುಂಬ ವ್ಯಾಜ್ಯಗಳನ್ನು ತಪ್ಪಿಸಿ. ಹಾಗೆ ಪರಧನ ಅಂದರೆ ಪರಧನ ಯಾವುದಾದ್ರೂ ಇಲ್ಲೀಗಲ್ ಆಗಿ ಹಣಕಾಸಿನ ವ್ಯವಸ್ಥೆಯನ್ನು ತಗೊಳ್ತಾ ಇದ್ದಂಥ ಸಂದರ್ಭ ಸ್ವಲ್ಪ ಸಮಸ್ಯೆ ಆಗ್ತದೆ. ಹಾಗೆ ಮಕರ ರಾಶಿ ಮಕರ ಲಗ್ನದವರು ಮಾತಿನ ಮೇಲೆ ಹೆಚ್ಚಿನ ನಿಗಾ ಇಡಬೇಕು, ಊಟದ ಮೇಲೆ ಹೆಚ್ಚಿನ ನಿಗಾ ಇಡಬೇಕು. ಏನಂಗಂದ್ರೆ ಹೆಂಗಂದ್ರಂಗೆ ತಿಂತ ಬಂದರೆ ಫುಡ್ ಇನ್ಫೆಕ್ಷನ್ ಆಗ್ತಕ್ಕಂಥ ಸಾಧ್ಯತೆ ಬರುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ. Be careful.
ಕುಂಭರಾಶಿ ಕುಂಭಲಗ್ನಕ್ಕೆ ತನ್ನದೇ ಆಗಿರ್ತಕ್ಕಂಥ ಲಗ್ನದಲ್ಲಿ ಕೂತಿದ್ದಾನೆ. ಹಾಗೆ ತನ್ನದೇ ಆಗಿರ್ತಕ್ಕಂಥ ನಕ್ಷತ್ರ ಸಂಚಾರದಲ್ಲಿ ತೊಡಗಿರೋದ್ರಿಂದ ನಿಜವಾಗ್ಲೂ ಇದೊಂದು beautiful time. But confusing nature ಇರ್ತದೆ. ಕನ್ಫ್ಯೂಸಿಂಗ್ ನೇಚರ್ ಇದ್ದರೂ ಕೂಡ ಶತಭೀಷ ನಕ್ಷತ್ರದಲ್ಲಿ ತನ್ನದೇ ಆಗಿರ್ತಕ್ಕಂಥ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ, ಎಕ್ಸ್ಪೆಷಲಿ ಶತಭೀಷ ನಕ್ಷತ್ರದಲ್ಲಿ ತಾವು ಹುಟ್ಟಿದ್ದೀರಿ, ಕುಂಭರಾಶಿಯಲ್ಲಿದ್ದೀರಿ, ಕುಂಭಲಗ್ನನೇ ಇದೆ ಅಂದಾಗ the most beautiful time. ನಿಮ್ಮ ಡ್ರೀಮನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಯಾವ ರೀತಿಯಾಗಿ ಡ್ರೀಮನ್ನು, ಪವರ್ಫುಲ್ ಆಗಿರ್ತಕ್ಕಂಥ ಡ್ರೀಮನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ನಿಮಗೆ ಏನು ಕಲಿಬೇಕು ಅನಿಸುತ್ತೋ ಈ ಒಂದು ಸಂದರ್ಭದಲ್ಲಿ ಅಚೀವ್ ಮಾಡಿ. ಬಟ್ ಒನ್ ಥಿಂಗ್, ಸಾಧ್ಯವಾದಷ್ಟು ಪಾಸಿಟಿವ್ ಮೋಡಲ್ಲಿ ಹೋಗಿ. ಬಟ್ ಡಿಫಿಕಲ್ಟು ಇರ್ತಕ್ಕಂಥದ್ದು ಇರ್ತದೆ. ಒಂದರ ಸ್ಥಾನ ತನ್ನದೇ ಆಗಿರ್ತಕ್ಕಂಥ ನಕ್ಷತ್ರದಲ್ಲಿ ಸಾಧಬೇಕಾದ್ರೆ ಹಣಕಾಸು ವಹಿವಾಟುಗಳಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರಾಗ್ಬೋದು. ಬಟ್ ಒನ್ ಥಿಂಗ್, ನೀವೇನೇ ಕೆಲಸ ಮಾಡ್ತೀರೋ ಯೋಚನೆ ಮಾಡಿ ಕೆಲಸ ಮಾಡಿ. ಬಟ್ ನಿಮ್ಮ ಮೈಂಡ್ ಕೂಡ ಸ್ವಲ್ಪ ಸ್ಟ್ರೆಸ್ ಇರತಕ್ಕಂಥದ್ದು ಇರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರವನ್ನು ಚಾಂಟ್ ಮಾಡಿ. ಇದು ಯೂಶಲಿ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲ ಕೊಡ್ತಕ್ಕಂಥದ್ದು ಇರ್ತದೆ. ಹಾಗೆ ಶುಭವಾಗ್ತಕ್ಕಂಥದ್ದು ಕೂಡ ಇರುತ್ತೆ. ಮೀನರಾಶಿ ಮೀನಲಗ್ನಕ್ಕೆ this is the bad time, ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಬಟ್ ವಿದೇಶ ಪ್ರಯಾಣಕ್ಕೆ ರೈಟ್ ಟೈಮ್. ಹಾಗೆ ಯಾರು ಡಾಕ್ಟರ್ ವೃತ್ತಿಯಲ್ಲಿದ್ದೀರೋ this is the right time. Operation MS ಮಾಡ್ತಕ್ಕಂಥದ್ದು ಇದು ರೈಟ್ ಟೈಮ್. ಬೇರೆ ವಿಚಾರಕ್ಕೆ ಸ್ವಲ್ಪ ನಷ್ಟ ಕೊಡುತ್ತೆ. ಸಾಧ್ಯವಾದರೆ ನೀವು ಕೂಡ ಒಂದು ಕಪ್ಪು ವಸ್ತ್ರದಲ್ಲಿ ಒಂದು 3 ಬಕ್ಸವಷ್ಟು ಈಜಲನ್ನು ಹಾಕ್ಕೊಂಡು ಓಂ ರಂ ರಾಹುವೇ ನಮಃ ಅಂತ ಮಂತ್ರ 108 ಬಾರಿ ಹೇಳಿ ಅದನ್ನು ವಿಸರ್ಜನೆಯನ್ನು ಮಾಡಿ. ಪ್ರತಿ ಪ್ರತಿ ಶುಕ್ರವಾರಗಳಂದು ನೀವು ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ಆಗಿಂದಾಗೆ ಸ್ವಲ್ಪ ತೊಗರಿ ಅಂದರೆ ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥದ್ದು ಮಾಡ್ಕೊಳ್ಳಿ. ದುರ್ಗಾ ಮಂತ್ರಗಳನ್ನು ಹೇಳಿ. ಇದು ನಿಮಗೆ ಉತ್ತಮವಾಗಿರ್ತಕ್ಕಂಥ ಕಾಲವಲ್ಲ. ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಸಂಗಾತಿಯಿಂದ ಸಮಸ್ಯೆ ಬರ್ಬೋದು, ವ್ಯಾಪಾರದಲ್ಲಿ ನಷ್ಟವಾಗ್ತಕ್ಕಂಥ ಸನ್ನಿವೇಶಗಳಿರೋದ್ರಿಂದ ರಾಹು ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.